ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನೀವು ನೋಡ್ತಾ ಇದ್ದೀರಾ S M life style Kannada channel. ಇವತ್ತು ನಾನು ಟೂ ಡೇಸ್ನ ವೀಡಿಯೋನ ಒಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನೀವು ಎಂಡ್ ತನಕ ನೋಡಿ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ. ಹಾಗೆ ನಾನು ಇಲ್ಲಿ ಫಸ್ಟಿಗೆ ಶ್ರೀರಾಮ ಮಂದಿರ ಕಲ್ಲಡ್ಕ ಅಲ್ಲಿಗೆ ಹೋಗಿದ್ದೆ. ಸೊ ಅಲ್ಲಿಯ ಸ್ವಲ್ಪ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಬನ್ನಿ ನೋಡ್ಕೊಂಡು ಬರುವ. ಇದುವೇ ಶ್ರೀರಾಮ ಮಂದಿರ ಕಲ್ಲಡ್ಕದಲ್ಲಿರುವುದು. ಗೋಳ್ತಮಜಲ್ ಗ್ರಾಮ, ಬಂಟ್ವಾಳ ತಾಲೂಕು. ಇಲ್ಲಿ ಗಣಪತಿಯ ಮೂರ್ತಿ, ಹಾಗೆ ಶ್ರೀರಾಮ ಸೀತಾಮಾತೆಯ ಮೂರ್ತಿ, ಹಾಗೆ ಹನುಮಂಜಿಯ ಮೂರ್ತಿ ಕೂಡ ಇದೆ. ನಾವು ಫ್ಯಾಮಿಲಿ ಜೊತೆ ಹೋಗಿದ್ವಿ. ಹತ್ತಿರಕ್ಕೆ ಹೋಗಿ ನಾನು ದೇವರದ್ದು ವಿಡಿಯೋ ಮಾಡಿಲ್ಲ. ಹಾಗೆ ಕಲ್ಲಡ್ಕದಿಂದ ಸ್ವಲ್ಪ ಒಳಗೆ ಹೋದರೆ ಈ ಬೆಟ್ಟ ಕಾಣುತ್ತೆ. ಇಲ್ಲಿಗೆ ಒಂದು ಪ್ಲೇಸಿಗೆ ಹೆಸರಿದೆ, ಬಟ್ ಅದು ಈಗ ನನಗೆ ನೆನಪು ಬರ್ತಾ ಇಲ್ಲ. ಈ ಬೆಟ್ಟಕ್ಕೆ ಸುಳ್ಳೆ ಮಲ್ಲೆ ಹಾಗೂ ಬಲ್ಲೆ ಮಲ್ಲೆ ಅಂತ ಹೆಸರಿದೆಯಂತೆ. ಅಲ್ಲಿಂದ ಡೈರೆಕ್ಟಾಗಿ ನೋಡಿದರೆ ವ್ಯೂಸು ತುಂಬ ಚೆನ್ನಾಗಿ ಕಾಣಿಸುತ್ತೆ, ಬಟ್ ವೀಡಿಯೋದಲ್ಲಿ ಅಷ್ಟೇನೂ ಗೊತ್ತಾಗ್ತಾ ಇಲ್ಲ. ಆದರೆ ತುಂಬ ಚೆನ್ನಾಗಿದೆ ಅಲ್ಲಿಯ ವ್ಯೂಸ್ ಮಾತ್ರ. ಹಾಗೆ ಸ್ವಲ್ಪ ಅಲ್ಲಿಯ ವಿಡಿಯೋ ಮಾಡಿದೆ ನಾನು. ಹಾಗೆ ನಾನು ನೆಕ್ಸ್ಟ್ ಡೇಯ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಾನು ಸಂಘನಿಕೇತನಕ್ಕೆ ಗಣಪತಿ ನೋಡಲಿಕ್ಕೆ ಹೋಗಿದ್ದೆ. ಆದರೆ ನಾವು ಹೋದ ದಿವಸ ಲಾಸ್ಟ್ ಡೇ ಆಗಿತ್ತು. ಅವತ್ತು ಗಣಪತಿಯ ಶೋಭಾಯಾತ್ರೆ ಹೊರಟು ವಿಸರ್ಜನೆಯ ದಿವಸ. ಹಾಗೆ ಅಲ್ಲಿ ಪರದೆ ಕಟ್ಟಿದ್ರು ಎದುರಿಗೆ. ಹಾಗೆ ನಾವು ಸೈಡಿಂದ ನೋಡಿದ್ದು. ನೋಡಿ, ಗಣಪನಿಗೆ ಅಲಂಕಾರ ಮಾಡ್ತಾ ಇದ್ದಾರೆ ಶೋಭಾಯಾತ್ರೆಗೆ. ಸೊ ನಮಗೆ ಇಲ್ಲಿ ಎದುರಿಂದ ಕಾಣ್ತಿಲ್ಲ, ಹಾಗೆ ನಾವು ಸೈಡಿಂದ ನೋಡ್ಕೊಂಡು ಬಂದ್ವಿ. ಹಾಗೆ ಪೂಜೆ ಎಲ್ಲ ಏನು ಅಲ್ಲಿ ಮಾಡ್ತಾ ಇರಲಿಲ್ಲ. ಹಾಗೆ ನಾವು ಸ್ವಲ್ಪ ಹೊತ್ತು ಅಲ್ಲಿ ಕೂತ್ವಿ. ಹಾಗೆ ಜನ ಏನು ಅಷ್ಟೇನೂ ಇರಲಿಲ್ಲ. ಅಂದರೆ ಶೋಭಾಯಾತ್ರೆ ಸಂಜೆ ದಿವಸ ಫುಲ್ಲು ರಶ್ ಇರ್ಬೋದು. ಹಾಗೆ ಯಾವತ್ತಿಗೆ ಯಾರೂ ಇರಲಿಲ್ಲ ಅಲ್ಲಿ. ಹಾಗೆ ನಮಗೆ ಪ್ರಸಾದ ಸಿಕ್ಕಿತು, ಅವಲಕ್ಕಿ. ಅದನ್ನು ತಗೊಂಡು ನಾವು ಅಲ್ಲಿಂದ ಹೊರಟ್ವಿ. ನೋಡಿ, ಇದು ಗಣಪತಿಯ ಶೋಭಾಯಾತ್ರೆಗೆ ವಾಹನ ರೆಡಿ ಮಾಡ್ತಾ ಇದ್ದಾರೆ.
ಹಾಗೆ ನಾವು ಅಲ್ಲಿಂದ ಕೆ ಎಸ್ ಆರ್ ಟಿ ಸಿಗೆ ಬಂದ್ವಿ. ಆದರೆ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇರಲಿಲ್ಲ. ಅಲ್ಲಿ ಕೂಡ ಲಾಸ್ಟ್ ಡೇ ಆಗಿರೋದ್ರಿಂದ ಕೆಳಗೆ ನಮಗೆ ಗಾಡಿ ಇಳಿಸಲಿಕ್ಕೆ ಬಿಡಲಿಲ್ಲ. ಹಾಗೆ ಎಲ್ಲೂ ಪಾರ್ಕ್ ಮಾಡೋಕ್ಕೆ ಆಗದ ಕಾರಣ ನಾವು ಅಲ್ಲಿಂದ ಹೊರಟ್ವಿ. ಅಲ್ಲಿಯ ಗಣಪನ ನೋಡೋಕ್ಕಾಗಲಿಲ್ಲ. ನಾವು ಅಲ್ಲಿಂದ ಸೀದಾ ನೆಹರು ಮೈದಾನಕ್ಕೆ ಬಂದ್ವಿ. ಮೈದಾನಕ್ಕೆ ತಲುಪುವಾಗ ಮೋಡ ಆಗಿತ್ತು, ಆದರೆ ಮಳೆ ಬರಲಿಲ್ಲ ಮಾತ್ರ.
ವ್ಯಾಸರ ವಾಣಿಗೆ ನೀನಾದೆ ಲೇಖನಿ ಭಾರತ ಮರಿ.
ಹಾಗೆ ಅಲ್ಲಿ ಹೋಮ ಆಗ್ತಾ ಇತ್ತು. ಹಾಗೆ ನೋಡಿ, ಇದು ಮೈದಾನದ ಗಣಪ. ಸೊ ತುಂಬ ರಶ್ ಇತ್ತು ಅಲ್ಲಿ. ಹಾಗೆ ನಾವು ಅಲ್ಲಿ ಪೂಜೆ ಮಾಡಿಸಿ ಆಚೆ ಬಂದ್ವಿ. ಹಾಗೆ ಸ್ವಲ್ಪ ಹೊತ್ತು ಕೂತು ಭಜನೆ ಕೇಳಿ ಹಾಗೆ ನಾವು ಅಲ್ಲಿಂದ ಹೊರಟ್ವಿ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಸಿಗುವ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.